ಕೊಡ್ತೀನಿ. Happy Mother's Day. So ಎಲ್ರಿಗೂ ಹ್ಯಾಪಿ mother's day. ಅಮ್ಮ ಅಮ್ಮ ಅನ್ನೋ ಮಾತು ಬಂತು ಎಲ್ಲಿಂದ? ಭೂಮಿಗೆ ಬಂದ ಮೊದಲನೇ ಕಂದನ ಅಳುವ ಧ್ವನಿಯಿಂದ. ಅಳುವ ಕಂದನ ಮುದ್ದಾದ ತುಟಿಗೆ ಮುತ್ತನು ಕೊಟ್ಟವಳು, ನಾನೇ ನಿನ್ನ ಅಮ್ಮ ಎಂದು ಲಾಲಿ ಹಾಡಿದಳು, ಅಮ್ಮ ಲಾಲಿ ಹಾಡಿದಳು. ಪ್ರತಿಯೊಬ್ಬರು ತಾಯಂದ್ರಿಗೂ ಹ್ಯಾಪಿ mother's day. ಈ ದಿನ ಒಂಥರ ವಿಶೇಷವಾಗಿರುವಂಥ ದಿನ, ತಾಯಿಯಂದ್ರನ್ನ ಸಂಭ್ರಮಿಸೋದು. ನಾವು ಎಲ್ಲಿ ನೆಲೆ ನಿಂತಿದ್ದೀವಿ ಆ ಭೂಮಿ ತಾಯಿನೇ. ಹಾಗೆ ನಾವು ಪ್ರತಿನಿತ್ಯ ಹಾಲು ಕುಡಿಯುವಂಥದ್ದು ಹಸು, ಗೋಮಾತೆ, ಅದು ತಾಯಿನೇ. ಪ್ರತಿಯೊಂದರಲ್ಲೂ ನಾವು ತಾಯಿ ಅಂಶನ ನೋಡ್ತಾ ಇರ್ತೀವಿ. ಹಾಗಾಗಿ ಪ್ರತಿಯೊಬ್ಬರು ಪ್ರತಿಯೊಂದು ಜೀವಕ್ಕೂ ತಾಯಂದಿರ ದಿನಾಚರಣೆಯ ಶುಭಾಶಯಗಳು. ಹಾಗೆಯೇ ಇವತ್ತು ಏನು ನಮ್ಮ ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ ಏನು ಯುದ್ಧ ಎಲ್ಲ ನಡೀತಾ ಇದೆ, ನಮ್ಮ ಸೈನಿಕರು, ವೀರ ಸೈನಿಕರು ಎಲ್ಲರೂ ಸುರಕ್ಷಿತವಾಗಿರಬೇಕು. ಅವರು ನಮಗೆ ತಾಯಿಯಂದ್ರ ಥರ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಅವರು ಅಲ್ಲಿ ಗಡಿಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ತಾ ಇರೋದ್ರಿಂದನೇ ನಾವಿಲ್ಲಿ ಸುರಕ್ಷಿತವಾಗಿರೋದು. ಸೊ ನಮ್ಮನ್ನು ಮಕ್ಕಳಂತೆ ಅವರು ಕಾಪಾಡ್ತಾ ಇದ್ದಾರೆ. ಸೊ ಅವ್ರಿಗೂ ಅವರಲ್ಲಿ ತುಂಬ ಧೈರ್ಯ, ಶಕ್ತಿ ಎಲ್ಲ ಇದೆ, ಅದಿನ್ನೂ ದುಪ್ಪಟ್ಟಾಗಬೇಕು. ಸೊ ಅವರನ್ನ ಹೋರಾಟಕ್ಕೆ ಕಳಿಸಿರೋಂಥ ತಾಯಂದರು, ಮಹಾ ತಾಯಂದರು, ನಿಜಕ್ಕೂ ಅವರ ಧೈರ್ಯಕ್ಕೆ ಮೆಚ್ಚಬೇಕು. ಸೊ ಅವರೆಲ್ರಿಗೂ ದೇವರು ಧೈರ್ಯ, ಶಕ್ತಿ ಎಲ್ಲ ಕೊಡಬೇಕು. ಪ್ರತಿಯೊಬ್ಬ ತಾಯಿಗೂ ನಮ್ಮ ಕಡೆಯಿಂದ, ಹಾಗೆ ಪ್ರತಿಯೊಬ್ಬ ಸೈನಿಕರಿಗೂ ನಮ್ಮ ಕಡೆಯಿಂದ ಒಂದು ಬಿಗ್ ಸಲ್ಯೂಟ್. ಕುತ್ಕೋ ಕುತ್ಕೋ. ಹ್ಯಾಪಿ ಹೇಳ್ಕೊಡ್ತೀನಿ. Happy Mother's Day. So ಎಲ್ರಿಗೂ happy mother's day, happy mother's day. ಎಲ್ರಿಗೂ happy mother's day. Bye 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 ಮಾಡು, ಬಾಯ್ ಬಾಯ್ ಮಾಡು. ಓ. <laughs>